ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಅನು. ಸೊ ಇವತ್ತಿನ vlog ಎಲ್ರಿಗೂ welcome. And ಇವತ್ತಿನ ಈ vlog ಬಂದು ಹಬ್ಬದ ದಿನದ vlog ಆಗಿರುತ್ತೆ. ಸೊ ಎಲ್ರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ. I think ಈ vlog ಹಬ್ಬ ಎಲ್ಲ ಆದಮೇಲೆ ಬರುತ್ತೆ. So belated happy Makara Sankranti. So ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ನೀವೇನು ಅಂತ ಕೇಳ್ತಿರೋದನ್ನೆಲ್ಲ ಕರುಣಿಸ್ಲಿ ಅಂತ ಕೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ಈ vlog ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಸೊ ಹಬ್ಬ ಆ್ಯಸ್ ಯೂಶ್ವಲ್ ಹಬ್ಬ ಅಂದಿದ ತಕ್ಷಣ ಫಸ್ಟು ದೇವ್ರ ಪೂಜೆನೇ ಹಾಕೋದ್ರಿಂದ ನಿನ್ನೆ ಎಲ್ಲ ರೆಡಿ ಮಾಡಿಟ್ಟಿದ್ರಿಂದ ಇವತ್ತು ದೇವ್ರ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿಬಿಟ್ಟು ಬೆಳಿಗ್ಗೆನೇ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ಬೇಸಿಕ್ ಕ್ಲೀನಿಂಗ್ ಏನಿರುತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಗುರುವಾರನೇ ಹಬ್ಬ ಆಗಿರೋದ್ರಿಂದ ಅಮ್ಮ ತುಳಸಿ ಎಲ್ಲ ಕಟ್ಟಿ ಕೊಟ್ಟಿದ್ದರು. ಸೊ ಹಾಗಾಗಿ ರಾಘವೇಂದ್ರಂಗೆ ನೀಟಾಗಿ ತುಳಸಿಯಿಂದ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟೇ ಕೆಲಸ ಮುಗ್ದಿದ್ರೂ ಹಬ್ಬದ ದಿನ ಅಥವಾ ಏನಾದರೂ ಪೂಜೆ ಮಾಡುವಾಗ ಕೆಲಸ ಇದ್ದೇ ಇರತ್ತೆ. ಸೊ ರಂಗೋಲಿ ಎಲ್ಲ ಹಾಕಿರಲಿಲ್ಲ ಅಲ್ಲ, ರಂಗೋಲಿ ಎಲ್ಲ ಹಾಕ್ಬಿಡೋಣ ಅಂತೇಳಿ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಯಾವಾಗಲೂ ಹೊಸ್ಲು ಮೇಲೆ ರಂಗೋಲಿ ಇರುತ್ತೆ. ಈವನ್ ಮೇನ್ ಡೋರ್ ಹತ್ರನೂ ಅಷ್ಟೇ, ದೇವ್ರ ಮನೆ ಹತ್ರನೂ ಅಷ್ಟೇ. ನಂಗೆ ತುಂಬ ಇಷ್ಟ ರಂಗೋಲಿ ಹಾಕೋದು ಅಂದರೆ, ಬಟ್ ಟೈಮ್ ಸಿಗಲ್ಲ. ಸಿಕ್ಕಾಗಂತೂ ಡೆಫಿನೆಟ್ಲಿ ನಂಗೆ ಇಷ್ಟ ಆಗೋದು ಯಾವುದಾದ್ರೂ ಚೆನ್ನಾಗಿರೋ ರಂಗೋಲಿನ ನೋಡಿಬಿಟ್ಟು ಹಾಕ್ತೀನಿ. ಸೊ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ದೀಪನೆಲ್ಲ ಅಂಟಿಸ್ತಾ ಇದ್ದೀನಿ. ಆ್ಯಂಡ್ ಪ್ರಸಾದಕ್ಕೆ ಅಂತ ಹೇಳಿ ಇವತ್ತು ಬೆಳಿಗ್ಗೆನೇ ಸಿಹಿ ಪೊಂಗಲ್, ಖಾರ ಪೊಂಗಲ್ ಮಾಡಿದ್ದೆ. ಸೊ ಸ್ವೀಟ್ ಪೊಂಗಲ್ನ ಇನ್ನೂ ಯಾರೂ ತಿಂದಿರಲಿಲ್ಲ, ಲೇಟಾಗಿತ್ತು ಆ್ಯಕ್ಚುಲಿ. ಸೊ ಸ್ವೀಟ್ ಪೊಂಗಲ್ನ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಆ್ಯಂಡ್ ಬಾಳೆಹಣ್ಣು, ಎಲೆ ಅಡಿಕೆ, ಹೂವು ಏನಿದೆ ಅದನ್ನು. ಸೊ ನೀಟಾಗಿ ಸಮಾಧಾನದಿಂದ ಕೂತ್ಕೊಂಡು ಪೂಜೆ ಎಲ್ಲ ಮಾಡಬೇಕು. ಆ್ಯಂಡ್ ಹೊಟ್ಟೆ ಕೂಡ ತುಂಬ ಹಸಿವಾಗ್ತಾಯಿತ್ತು ನನಗೆ ಲೇಟ್ ಆಗಿದ್ದರಿಂದ. ಸೊ ಎಷ್ಟೇ ಬೇಗ ಕೆಲಸ ಮಾಡೋಕ್ಕೋದ್ರೂ ಕೆಲಸ ಇವತ್ತು ಆಗಲೇ ಇಲ್ಲ. ಎಷ್ಟೇ ಕೆಲಸ ಮುಗಿಸ್ಕೊಂಡಿದ್ರು ಥರ ಕೆಲಸ ಕೆಲಸ ಥರ ಅಂತ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ಪಾಪಗೂ ಕೂಡ ಕೈಯಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ನಾನು ಇವಾಗ ಟಿಫನ್ ತಿನ್ನೋಣ ಅಂತೇಳಿ ತಿಂತಾಯಿದ್ದೀವಿ. ಸೊ ಇವತ್ತಿನ ಟಿಫನ್ ಬಂದು ಎಲ್ಲರ ಮನೇಲೂ ಇದೇ ಆಗಿರುತ್ತೆ, ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ಲು. ಆ್ಯಕ್ಚುಲಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ನಂಗೆ ಪಲಾವ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅವರೆಕಾಯಿ ಎಲ್ಲ ಹಾಕ್ಬಿಟ್ಟು. ಬಟ್ ಅದಕ್ಕೇನಾದರೂ ಸ್ವೀಟ್ ಮಾಡಲೇಬೇಕಿತ್ತಲ್ಲ, and pongal must and should ಮಾಡೇ ಮಾಡ್ತಾರೆ ಎಲ್ಲರೂ ಅಂತ ಹೇಳಿಬಿಟ್ಟು ಬರೀ ಸ್ವೀಟ್ ಪೊಂಗಲ್ ಮಾಡಿಕೊಂಡು ಪಲಾವೆಲ್ಲ ಮಾಡಿಕೊಂಡು ಇನ್ನೂ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಖಾರ ಪೊಂಗಲ್ ಆ್ಯಂಡ್ ಸಿಹಿ ಪೊಂಗಲ್ ಮಾಡ್ಕೊಂಡಿದ್ದೆ. ಸೊ ಭರ್ಜರಿಯಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ತಿಂದ್ಕೊಂಡು ಪಾಪಗೂ ತಿನ್ನಿಸ್ಬಿಟ್ಟು ಟಿಫನ್ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಎಳ್ಳು ಬೆಲ್ಲ ಮಾಡೋ ಪ್ರೋಸೆಸ್ ಇದೆ. ಆ್ಯಕ್ಚುಲಿ ನಾನು ಇದೇ first time ಮಾಡ್ತಾ ಇರೋದು ಆಯಿತಾ, ನಾನು ಯಾವತ್ತೂ ಮಾಡಿದ್ದಿಲ್ಲ. ಅಂಗಡಿಯಿಂದ ತರ್ತಿದ್ದೆ, ಬಿಟ್ಟರೆ ಅಮ್ಮ ಮಾಡಿಕೊಡ್ತಿದ್ರು. ಬಟ್ ಕಂಪ್ಲೀಟ್ ಪ್ರೋಸೆಸ್ ಏನಿದೆಲ್ಲ ಎಕ್ಸೆಪ್ಟ್ ಬೆಲ್ಲ ಕಟ್ ಮಾಡೋದು, ಅದನ್ನು ಅಂಗಡಿಯಿಂದ ತಂದ್ರೂ ಮತ್ತೆ ಕಟ್ ಮಾಡಿದ್ದೀನಿ. ಇದೆಲ್ಲ ನಾನೇ ಮಾಡ್ಕೊಂಡಿರೋದು. ಆ್ಯಂಡ್ ಮೆಜರ್ಮೆಂಟ್ ಕೂಡ ಗೊತ್ತಿರಲಿಲ್ಲ. ಸೊ ಅಮ್ಮನ ಹತ್ರ ಎಲ್ಲ ನೀಟಾಗಿ ಕೇಳ್ಕೊಂಡು ಎಷ್ಟೆಷ್ಟು ಹಾಕಬೇಕು ಅಂತ ಹೇಳಿಬಿಟ್ಟು ಹಾಕಿ ಮಾಡ್ತಾಯಿದ್ದೀನಿ.
ಎಲ್ಲ ಇದಾಗ್ಬಿಟ್ಟೈತೆ, ಹಾಕ್ಬಾರ್ದಾಗಿತ್ತು.
ಇಲ್ಲಿ ನೋಡು, ಬ್ರೇಕ್.
ಅದು ನೀನು ಕ್ವಾಲಿಟಿ ತರಬೇಕು, ಅವಾಗ ಬ್ರೇಕ್ ಆಗಲ್ಲ.
ಏ, ಭಾಗ್ಯಲಕ್ಷ್ಮಿದು ತಾನೇ ಅದು?
ಪರ್ಮನೆಂಟ್ ಅಂದ್ರೆ ಬ್ರೇಕ್ ಆಗಿರುತ್ತೆ. ನಿನ್ನ ಹತ್ರ ಲಂಗ ಬ್ಲೌಸ್ ಇಲ್ವಾ ಅನ್ನ?
ಇದು ಹಾಕೋದ ಬೇಡವಾ?
ಹಾಕು ಸ್ವಲ್ಪ.
ಇಷ್ಟೊಂದು ಬೇಡ ಅಲ್ವಾ? ಲಂಗ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಕಣೆ ಈಗ.
ಒಂದು ಇಲ್ವಾ?
ಹ್ಞೂ.
ನಾನು ಕೊಡ್ಲಾ?
ಎರಡೈತಾ?
ಗ್ರೀನು, ಎಲ್ಲೋ.
ಈಗ ಹೋಗಿ ಎತ್ಕೊ ಬರ್ಬೇಕಲ್ಲ ನೀನು. ಸ್ವಲ್ಪ ಹಾಕ್ತೀನಿ, ಸಾಕಲ್ವಾ? ಇದು ಬೇಡ.
ಬೇಡ ಅದು. ಯಾಕೆ ತಂದಿದ್ಯಾ?
ನಾನು ಹೇಳ್ದೆ ಅವನಿಗೆ ಬೇಡ ಅಂತ.
ಇದಾದ್ರು ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪ ತಿನ್ಬೋದು, ಜಾಸ್ತಿ ಆದ್ರೆ ಆಗಲ್ಲ ಅದಂತೂ. ಇರು, ಇನ್ನೂ ಆಗ್ಬೇಕು, ಪಟ್ ಪಟ್ ಅನ್ಬೇಕು.
ಇಲ್ಲೊಂದು ಗಲೀಜೈತಿ ಇರು. ಇದೆಲ್ಲ ಹೊಟ್ಟೋಗೈತೆ. ಎರಡು ಸೈಡ್ ಉರಿಯೋಣ.
ಅದು ಉರಿಬೇಕಾ?
ಹ್ಞೂ.
ಹಾಕು, ಉರಿತೀನಿ.
ನಾನು first time ಮಾಡ್ತಾ ಇರೋದು ಇದೆಲ್ಲ. ಲಾಸ್ಟ್ ಟೈಮ್
ಆಗಿತ್ತನಾ?
ಅಲ್ವಾ, ಡಬಲ್ ಆಗ್ಬೋದು ಅಂತ ನಾನು ಇದು.
ಜಾಸ್ತಿ ಆಗ್ಬಿಟ್ಲಿ.
ಅಲ್ಲ, ಇದನ್ನ ಹಾಕಾದ್ಮೇಲೆ ಪಪ್ಪು ಮಾಡ್ತೀವಲ್ವಪ್ಪ, ಡಬಲ್ ಆಗುತ್ತೆ ತಾನೇ ಇದು?
ಹಾ, ಹೌದು.
ನೋಡ್ಬಿಟ್ಟು ಹಾಕೊಳ್ಳೋದಾ?
ಇಲ್ಲ, ಬೇಕು ಅದನ್ನು. ಅದು ಅಷ್ಟೊಂದೇನು ಬೇಕಾಗಿಲ್ಲ ಅನ್ಕೋತೀನಿ.
ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ಸೊ ಅವಳ ಜೊತೆನೂ ಡಿಸ್ಕಸ್ ಮಾಡಿಕೊಂಡು ಅಷ್ಟು ಹಾಕೋಣ, ಇಷ್ಟು ಹಾಕೋಣ, ಇಷ್ಟು ಇದು ಮಾಡೋಣ, ಅದು ಮಾಡೋಣ ಅಂತೆಲ್ಲ ಡಿಸ್ಕಸ್ ಮಾಡಿಕೊಂಡು ಇಬ್ಬರು ಸೇರಿ ಎಳ್ಳು ಬೆಲ್ಲ ಮಾಡಿದ್ದಾಯಿತು. ಅದಾದಮೇಲೆ ಮಿಕ್ಸಿಂಗ್. ಸೊ ಎಳ್ಳು ಎಲ್ಲ ಏನೂ ಜಾಸ್ತಿ ಹಾಕಿಲ್ಲ, ನಾರ್ಮಲ್ ಮೆಷರ್ಮೆಂಟ್ ಏನಿತ್ತಲ್ಲ ಅಮ್ಮಂದು ಅದೇ ಮೆಷರ್ಮೆಂಟ್ನ ಫಾಲೋ ಮಾಡಿ ನಾನು ಎಳ್ಳು ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮುಂಚೆ ಎಲ್ಲ ಹಬ್ಬ ಅಂದರೆ ನಮಗೆ ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮಮ್ಮ ರೆಡಿ ಮಾಡ್ತಾಯಿರೋರು, ಆವಾಗಲೇ ತಿನ್ನೋಣ ತಿನ್ನೋಣ ಅಂತ ಫೀಲ್ ಆಗ್ತಾಯಿತ್ತು. ಆ್ಯಸ್ we grow, ನಾವು ಬೆಳೀತಾ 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 ಎಲ್ಲ ಟೇಸ್ಟ್ಗೂ ಲೈಕ್ ಒಂಥರ ಅಂತ ಅನಿಸುತ್ತೆ, ಅಯ್ಯೋ ಏನಂದರೆ ಇಷ್ಟೇನಾ ಅಂತ. ಆವಾಗ ಇಷ್ಟೇ ಅಷ್ಟೊಂದು ಖುಷಿ ಕೊಡೋದು, ಎಲ್ಲರ ಮನೆಗೂ ಎಳ್ಳು ಬೆಲ್ಲ ಕೊಡೋದು, ಎಲ್ಲರ ಮನೆ ಹತ್ರನೂ ಹೋಗೋದು, ಇದೆಲ್ಲ ಏನೋ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಂತ ಅನಿಸ್ತಾಯಿತ್ತು. ಅವಾಗ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ಏನಂತಾರೆ ವಾವ್ ಅನಿಸೋದು ನಮ್ಗೆ ಆ ಮೂಮೆಂಟ್ಸು. ಬಟ್ ಇವಾಗ ಏನೂ ಅನಿಸಲ್ಲ, ಲೈಕ್ ನಾರ್ಮಲ್ ಡೇಸ್ ಇದು, ನಾರ್ಮಲ್ ದಿನ ಅಂತಲೇ ಅನಿಸುತ್ತೆ ಸ್ಪೆಷಲಿ ನನಗೆ. ಆ್ಯಂಡ್ ಹಬ್ಬ ಅಂದರೆ ಬರೀ ಕ್ಲೀನಿಂಗ್, ಪೂಜಾ, ಅಡುಗೆ ಇದೇ ಫೀಲ್ ಆಗುತ್ತೆ. ಸೊ ಅದೆಲ್ಲ ಆದಮೇಲೆ ಎಳ್ಳು ಬೆಲ್ಲ ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಡೈನಿಂಗ್ ಟೇಬಲೆಲ್ಲ ಹಾಕಿರಲಿಲ್ಲ ಕವರ್ಸ್ ಎಲ್ಲ, ನಾನು ಹಾಗೆ ಬಿಟ್ಕೊಂಡಿದ್ದೆ, because ಏನಾದರೂ ಇಟ್ಟರೆ ಗಲೀಜಾಗುತ್ತೆ, ಮತ್ತೆ ವಾಶ್ಗೆ ಹಾಕಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೀಟಾಗೆಲ್ಲ ಕೂತ್ಕೊಂಡು ಪ್ಯಾಕೆಲ್ಲ ಮಾಡಿ ಬಾಕ್ಸಿಗೆಲ್ಲ ಹಾಕಿಬಿಟ್ಟು ಇವಾಗ ಎಲ್ಲ ನೀಟಾಗಿ ಸ್ಪ್ರೆಡ್ನೆಲ್ಲ ಹಾಕಿಬಿಟ್ಟು ಏನೇನು ಡೈನಿಂಗ್ ಟೇಬಲ್ ಮೇಲೆ ಇಡ್ತಿದ್ದೆಲ್ಲ ಅದನ್ನೆಲ್ಲ ಇಟ್ಟು ಜಸ್ಟ್ ಸಮಾಧಾನ ಆಯ್ತು ನನಗೆ ಅಂದರೆ ಅಪ್ಪ ಅನಿಸ್ತು. ಬಟ್ ಒಂದು ಸ್ವಲ್ಪನೂ ಫ್ರೀ ಸಿಗಲಿಲ್ಲ ಇವತ್ತು ಲಿಟ್ರಲಿ, ಏನಕ್ಕೆ ಅಂತ ಗೊತ್ತಿಲ್ಲ. ಇದಾಗಿದ್ದ ತಕ್ಷಣ ನೆಕ್ಸ್ಟು ಬುಜ್ಜಿಗೆ ಆಲ್ರೆಡಿ 4:30 ಆಗಿಬಿಟ್ಟಿತ್ತು. ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ. ಆ್ಯಂಡ್ ಅದಾದಮೇಲೆ ನಾನು ಪಾಪುಗೆ ರೆಡಿ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿದೆ. ಆ್ಯಕ್ಚುಲಿ ಸೇಮ್ ಕಾಸ್ಟ್ಯೂಮ್ ಆಗಿರೋದು ನಾನು ತುಂಬ ಏನೂ ತಲೆ ಕೆಡಿಸ್ಕೊಂಡಿಲ್ಲ.
ನಾರ್ಮಲಾಗೆ ನಾನು ಈ ಥರ ಜಡೆ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಯಾಕೆ ಈ ಥರ ಹಾಕಬಾರ್ದು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಚೌಲಿನ ಹಾಕಿ ಆ್ಯಂಡ್ ಅದೇ ಏನು ಹೇಳ್ತಾರಲ್ಲ ಇದು ಮಲ್ಲಿಗೆ ದಿಂಡು, ಅದನ್ನೇ ಎತ್ತಿಟ್ಟಿದ್ದೆ ಫೋಟೋಶೂಟ್ಗೆ ಅಂತ ಹಾಕಿದ್ನಲ್ಲ ಅದು. ಈವನ್ ಇವತ್ತಿಗೂ ಫ್ರೆಶ್ ಇತ್ತದು. I mean ಹಬ್ಬದ ದಿನವೂ ಕೂಡ ತುಂಬ ಫ್ರೆಶ್ ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಸ್ಮೆಲ್ ಕೂಡ ಹಾಗೆ ಚೆನ್ನಾಗಿತ್ತು, ತುಂಬ ಚೆನ್ನಾಗೂ ಕಾಣಿಸ್ತಾ ಇದ್ಲು. ತುಂಬ ಸಿಂಪಲ್ ಆ್ಯಂಡ್ ಡೀಸೆಂಟಾಗಿ ಕಾಣಿಸ್ತಾ ಇದ್ಲು. ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗಂತೂ ಅವಳ್ದು ಈ ಲುಕ್ಕು. ಆ್ಯಂಡ್ ನಾರ್ಮಲಾಗಿ ರೆಡಿ ಮಾಡಿ ಒಂದಷ್ಟು ಜನ ಚನ್ನಪಟ್ಟಣದಲ್ಲೆಲ್ಲ ಕೊಟ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ನಾನು ಊರಿಗೆ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ಆ್ಯಕ್ಚುಲಿ ಊರಿಗೆ ಹೋಗೋ ಪ್ಲ್ಯಾನ್ ಏನೂ ಇದ್ದಿಲ್ಲ, ನನಗೆ ಟಯರ್ಡ್ ಆಗಿಬಿಟ್ಟಿದ್ದೆ ಆಯಿತಾ, ಕೆಲಸ ಮಾಡಿ ಕೆಲಸ ಮಾಡಿ. ಸೊ ಅಡುಗೆ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಆ್ಯಂಡ್ ಇವಳನ್ನ ಕರ್ಕೊಂಡು ಬೇರೆ ಕೊಡೋಕೆ ಹೋಗಬೇಕಿತ್ತಲ್ಲ ಎಳ್ಳು ಬೆಲ್ಲನ. ಸೊ ಹಾಗಾಗಿ ಏನು ಮಾಡಿದೆ, ಅಮ್ಮ ಬರ್ತೀವಿ ಊರಿಗೆ ಅಂತ ಹೇಳ್ಬಿಟ್ಟು ಹೇಳಿ ಕಾಲ್ ಮಾಡಿ ಹೇಳಿದೆ, ಅಮ್ಮ ಅಡುಗೆ ಎಲ್ಲ ಮಾಡಿರ್ತೀನಿ ಅಂತ. ಸೊ ಊರಿಗೆ ಹೋಗೋಣ ಅಂತೇಳಿ ಇದೆಲ್ಲ ಮುಗಿಸ್ಕೊಂಡು ಚನ್ನಪಟ್ಟಣದಲ್ಲಿ ಊರಿಗೆ ಹೊರಟ್ವಿ.
ನಿಮ್ಮ ಅಮ್ಮ ಮನೆ ಚೆನ್ನಾಗಿ ರಂಗೋಲಿ ಬಿಟ್ಟದಲ್ಲ ಮಗನೇ.
ಇದು ಪಿಂಕ್ ಮತ್ತೆ ಇಲ್ಲಿ ಇದಾಕುತ್ತೀನಿ.
ಏನಕ್ಕೆ?
ಹೇಳಬೇಕಂದ್ರೆ ಬುಜ್ಜಿದು ಫಸ್ಟ್ ಟೈಮ್ ಅಂತ ಅನಿಸುತ್ತೆ ಊರಿಗೆಲ್ಲ ಹೋಗಿ ಈ ಥರ ಎಲ್ಲ ಕೊಡ್ತಾ ಇರೋದು. ಇಷ್ಟು ವರ್ಷ ತುಂಬ ಏನು ಈ ಥರ ಎಲ್ಲರ ಮನೆಗಳಿಗೂ ಹೋಗಿ ಎಲ್ಲ ಏನೂ ಕೊಡ್ತಾ ಇರಲಿಲ್ಲ. ಒಂದು ನಾಲ್ಕೈದು ಜನದ ಮನೆಗೆ ಮತ್ತು ನಮ್ಮ ಮನೆಗೆ ಬಂದಿರೋರ್ಗೆ ಅಷ್ಟೇ ಕೊಡ್ತಿದ್ದಿದ್ದು. ಬಟ್ ಈ ಸಲ ಸ್ವಲ್ಪ ಊರಿಗೂ ಹೋಗ್ಬಿಟ್ಟು ಅವಳಿಗೊಂಥರ ಎಕ್ಸ್ಪೀರಿಯೆನ್ಸ್ ಮಾಡ್ಸೋಣ, ಇದು ಚೆನ್ನಾಗಿರುತ್ತೆ ಆ್ಯಂಡ್ ಅವಳಿಗೆ ಗೊತ್ತಾಗುತ್ತೆ ಯಾವ್ಯಾವ ಹಬ್ಬ ಯಾವ್ಯಾವ ಥರ ಸೆಲೆಬ್ರೇಟ್ ಮಾಡಬೇಕು. ಆ್ಯಂಡ್ ಅವಳಿಗೂ ಸಿಕ್ಕಾಪಟ್ಟೆ ಇಷ್ಟ ರೆಡಿ ಆಗೋದು ಇದೆಲ್ಲ. ಹಂಗಾಗಿ ಊರಿಗೂ ಕೂಡ ಕರ್ಕೊಂಡೋಗಿ ಎಳ್ಳು ಬೆಲ್ಲನ ಹಂಚಿಸ್ಬಿಟ್ಟು ಕರ್ಕೊಂಡು ಬಂದಿದ್ದಾಯಿತು.
ಅಯ್ಯೋ,
ಶಾಪದೆ.
ಲಾಕ್ ಮಾಡ್ತಾಳೆ.
ನಿನ್ನಲ್ಲೇ ಎಲ್ಲ.
ತಿರ್ಗು ಬುಜ್ಜಿ ಈ ಕಡೆ.
ಕೊಂಡಿ ನನ್ನ ಮಗಳಿಗೆ ಬಂದೆ. ಅಯ್ಯೋ ನನ್ನ ಮಗಳು, ಅಯ್ಯೋ ಅದ ನೋಡಿ ನೋಡಿ ನನ್ನ ಲೆಕ್ಕ.
ನಿಮ್ ಭಾಷೆ ಹೆಂಡತಿ ಚೆಲ್ಲಲ್ಲ.
ನಾಯಿ ಕಣ್ಣು, ನರಿ ಕಣ್ಣು, ಗೋಬೆ ಕಣ್ಣು, ಅವ್ರಿವ್ರ ಕಣ್ಣು.
ಈ ಥರ ಪುಟ್ಟ ಪುಟ್ಟ ಮಕ್ಳಿಗೆ ರೆಡಿ ಮಾಡಿ ಆದಮೇಲೆ ಲಾಸ್ಟಲ್ಲಿ ಆರತಿ ತೆಗೆಯೋದು ಅಥವಾ ದೃಷ್ಟಿ ತೆಗೆಯೋದೆಲ್ಲ ಕಾಮನ್ನು. ಸೊ ನಾನು ಅಷ್ಟಾಗೆಲ್ಲ ರೂಢಿ ಮಾಡ್ಕೊಂಡಿಲ್ಲ, ಬಟ್ ನಮ್ಮಮ್ಮ ಒಂದು ಸ್ವಲ್ಪ ಜಾಸ್ತಿ ಈ ಥರದ್ದೇನಾದರೂ ಆದರೆ ಕಣ್ಣು ದೃಷ್ಟಿ ಆಗುತ್ತೆ ಅಂತ ಹೇಳಿಬಿಟ್ಟು ದೃಷ್ಟಿ ಎಲ್ಲ ತೆಗೆದ್ರು. ಆ್ಯಂಡ್ ನಾವು ಕೂಡ ಊಟ ಎಲ್ಲ ಮಾಡಿಕೊಂಡು ಆಲ್ರೆಡಿ ಟೈಮ್ ಬಂದು 11 ಓ ಕ್ಲಾಕ್ ಆಗಿದೆ. ಊರಿಗೆ ಹೋದರೆ ಮನಸ್ಸಂತೂ ಬರಲ್ಲ ಮನೆಗೆ ಬರೋಕ್ಕೆ, ಅಲ್ಲೇ ಇರಲ್ಲ ಅಂತ ಫೀಲ್ ಆಗುತ್ತೆ. ಆ್ಯಕ್ಚುಲಿ 10:30 ತನಕ ಎಳ್ಳು ಬೆಲ್ಲನೆಲ್ಲ ಕೊಡಿಸ್ಬಿಟ್ಟು ಕರ್ಕೊಂಬಂದೆ. ಸೊ ಇವಾಗ get unready with me ಥರ ಅವಳನ್ನು ನಾರ್ಮಲ್ ಡ್ರೆಸ್ ಹಾಕ್ಸ್ಬಿಟ್ಟು ಕರ್ಕೊಂಬಂದೆ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.